ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶನಿವಾರದ ದಿನದಂದು ಅರಳಿ ಮರಕ್ಕೆ ಈ ಚಿಕ್ಕ ಪೂಜೆ ಮಾಡಿದ್ರೆ ಜೀವನಕ್ಕೆ ಬಂದ ಕಷ್ಟ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಕಳೆಯುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೆಲವರು ಜೀವನದಲ್ಲಿ ನೆಮ್ಮದಿಯೇ ಇಲ್ಲದೆ ಕಂಗಾಲಾಗಿ ಹೋಗಿರ್ತಾರೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಅವರಿಗೆ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ ಮತ್ತು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಒಂದಾದ ಮೇಲೆ ಒಂದು ಬಂದು ಅವರನ್ನ ಹಿಂಡಿ ಹಿಪ್ಪೆ ಮಾಡ್ಬಿಟ್ಟಿರುತ್ತವೆ. ಹಾಗೆ ನೊಂದ ಜೀವಗಳಿಗೆ ಸಂಜೀವಿನಿಯಾಗಲಿ ಅಂತಾನೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗಳಿಗಿದೆ ಸುಲಭವಾದ ಪರಿಹಾರ, ಅದು ಅರಳಿ ಮರದಿಂದ ಸಿಗುವಂತಹ ಪರಿಹಾರ. ಅರಳಿ ಮರದಿಂದ ಕಷ್ಟಗಳ ಚಕ್ರವ್ಯೂಹದಿಂದ ಹೇಗೆ ಹೊರಗಡೆ ಬರಬೇಕು ಅಂತ ದಾರಿ ಹುಡುಕ್ತಾ ಇದ್ರೆ ಈ ವಿಡಿಯೋವನ್ನ ಕೊನೆ ತನಕನೂ ತಪ್ಪದೆ ನೋಡಿ. ನೀವು ಅರಳಿ ಮರವನ್ನ ನೋಡೇ ಇರ್ತೀರಾ. ಆ ಅರಳಿ ಮರಕ್ಕೆ ಎಷ್ಟು ಮಹತ್ವ ಇದೆ ಅಂತ ಯಾವಾಗ್ಲಾದ್ರೂ ಯೋಚನೆ ಮಾಡಿದ್ದೀರಾ? ಹಿಂದೂ ಧರ್ಮದ ಅನುಸಾರ ಅತ್ಯಂತ ಪೂಜ್ಯನೀಯ ಹಾಗೂ ಶ್ರೇಷ್ಠ ಮರಗಳಲ್ಲಿ ಅರಳಿ ಮರವೂ ಕೂಡ ಒಂದು. ಇವು ಶತಮಾನಗಳ ಕಾಲ ಬದುಕುವಂತಹ ಶಕ್ತಿ ಹಾಗೂ ಬೆಳೆಯುವ ಸಾಮರ್ಥ್ಯ ಹೊಂದಿರುವಂತಹ ಮರಗಳು. ಈ ಮರವನ್ನ ದೇವರು ತನ್ನ ಭಕ್ತರ ಆಶ್ರಯಕ್ಕಾಗಿ ಕರುಣಿಸಿದ್ದಾನೆ ಅಂತ ಹೇಳಲಾಗಿದೆ. ತ್ರಿಮೂರ್ತಿಗಳನ್ನು ಪ್ರತಿನಿಧಿಸುವ ಈ ಅರಳಿ ಮರದ ತೊಗಟೆಯನ್ನ ವಿಷ್ಣು ಅಂತ, ಬೇರುಗಳನ್ನ ಬ್ರಹ್ಮ ಎಂದು, ರೆಂಬೆ ಕೊಂಬೆಗಳನ್ನ ಶಿವನೆಂದು ಪರಿಗಣಿಸಲಾಗುತ್ತೆ. ತ್ರಿಮೂರ್ತಿಗಳ ಆಶೀರ್ವಾದವನ್ನ ಪಡೆಯೋದಕ್ಕೆ ಈ ಮರದ ಆರಾಧನೆ ಮಾಡಿದ್ರೆ ಒಳಿತಾಗೇ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ದೇವಾಲಯಗಳ ಮುಂದೆ ಇರುವಂತಹ ಅರಳಿ ಮರದ ಮರದಲ್ಲಿ ಶಿವ ಮತ್ತು ಕೃಷ್ಣ ವಾಸವಾಗಿರ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೇನೇ ಊರ ಹೊರವಲಯದಲ್ಲಿರುವ ಅರಳಿ ಮರದಲ್ಲಿ ಯಕ್ಷ, ಕಿನ್ನರರು, ಗಂಧರ್ವರು ಸೇರಿದಂತೆ ಇನ್ನಿತರೆ ದೈವಶಕ್ತಿಗಳಿರುತ್ತವೆ ಅಂತ ಹೇಳಲಾಗುತ್ತೆ. ನೀವು ಬೆಚ್ಚಿ ಬೀಳುವ ಇನ್ನೊಂದು ಸಂಗತಿ ಏನಪ್ಪಾ ಅಂತಂದ್ರೆ, ಸ್ಮಶಾನದ ಬಳಿಯೂ ಕೂಡ ಅರಳಿ ಮರವಿರುತ್ತೆ. ಆ ಮರದ ಬಳಿ ಅಪ್ಪಿತಪ್ಪಿ ಹೋಗ್ಬೇಡಿ, ಕಾರಣ ಅದೇ ಅರಳಿ ಮರದಲ್ಲಿರ್ತಾನಂತೆ ಯಮ. ಇದೇ ಕಾರಣಕ್ಕೆ ಸ್ಮಶಾನದಲ್ಲಿರುವ ಅರಳಿ ಮರದ ಬುಡದಲ್ಲಿ ಹಾಗೂ ಅದರ ಸುತ್ತಲ ಪ್ರದೇಶದಲ್ಲಿ ಕಳೆ ರೂಪದ ಹುಲ್ಲು ಸಹ ಬೆಳೆಯೋದಿಲ್ಲ.
ದೇವಸ್ಥಾನದ ಬಳಿ ಇರುವಂತಹ ಅರಳಿ ಮರದಲ್ಲಿರುವಷ್ಟು ಸಕಾರಾತ್ಮಕ ಅನುಭವ ಬೇರೆ ಯಾವ ಮರದಲ್ಲೂ ಕೂಡ ಬರೋದಿಲ್ಲ. ಯಾರಿಗಾದ್ರೂ ಸಾವಿನ ಬಗ್ಗೆ ಭಯ ಇದ್ರೆ ಆ ಭಯ ದೂರ ಆಗ್ಬೇಕು ಅಂತಂದ್ರೆ ಈ ಅರಳಿ ಮರದ ಕೆಳಗಡೆ ಕೂತು ಧ್ಯಾನ ಮಾಡಿದ್ರೆ ಸಾಕು, ಸಾವಿನ ಭಯ ಶಾಶ್ವತವಾಗಿ ದೂರವಾಗ್ಬಿಡುತ್ತೆ. ಇನ್ನು ಯಾರು ಜೀವನದಲ್ಲಿ ದುಃಖಿತರಾಗಿದ್ದಾರೋ ಅವರೆಲ್ಲ ಅರಳಿ ಮರದ ಕೆಳಗಡೆ ಕೂತ್ಕೋಬೇಕು. ಭಯ, ಬೇಸರ, ಅಜ್ಞಾನ ಎಲ್ಲ ದೂರವಾಗಿ ಜ್ಞಾನ, ಧೈರ್ಯ, ಆತ್ಮವಿಶ್ವಾಸ ತುಂಬಿ ತುಳುಕುತ್ತೆ. ಅದಕ್ಕೆ ತಾನೇ ಋಷಿಮುನಿಗಳು ಸೇರಿದಂತೆ ಅನೇಕ ಪ್ರಬುದ್ಧ ಜೀವಿಗಳು ಇದೇ ಅರಳಿ ಮರದ ಕೆಳಗಡೆ ಧ್ಯಾನ ಮಾಡ್ತಾ ಇದ್ರು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಅರಳಿ ಮರದ ಒಡೆಯ ಮಂಗಳ ಗ್ರಹ. ಈ ಗ್ರಹಕ್ಕೊಂದೇ ಕುಂಡಲಿಗಳಲ್ಲಿ ಒಕ್ಕರಿಸಿಕೊಂಡಿರುವ ಕೆಟ್ಟ ಗ್ರಹಗಳನ್ನ, ಅವುಗಳ ದುಷ್ಟಶಕ್ತಿಯನ್ನ ತೊಡೆದು ಹಾಕೋ ಶಕ್ತಿ ಇರೋದು. ಆದ್ರಿಂದ ಯಾರ್ಯಾರ ಕುಂಡಲಿಯ ಮೊದಲ ಮನೆಯಲ್ಲಿ ಚಂದ್ರ ಹಾಗೂ ಗುರು ಹನ್ನೆರಡನೇ ಮನೆಯಲ್ಲಿದ್ದರೆ ತಪ್ಪದೇ ಅರಳಿ ಮರದ ಮರಕ್ಕೆ ನೀರ್ ಹಾಕಿ ಪೂಜೆ ಮಾಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂತಹ ಚಮತ್ಕಾರ ಏನು ಅಂತ. ಇದರ ಹೊರತಾಗಿ ಅರಳಿ ಮರದ ಮರವನ್ನ ಪ್ರತಿನಿತ್ಯ ಪೂಜೆ ಮಾಡಿದ್ರೆ ಶನಿ ಹಾಗೂ ಸಾಡೆ ಸಾತಿಯ ಕಾಟದಿಂದಲೂ ಬಿಡುಗಡೆ ಸಿಗುತ್ತೆ. ಅಲ್ಲದೆ ಬೇರೆ ಬೇರೆ ದೇವತೆಗಳ ಆಶೀರ್ವಾದವೂ ಕೂಡ ಸಿಗುತ್ತೆ. ಹಾಗೆಯೇ ಇಷ್ಟಾರ್ಥಗಳು ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ನೀವು ಮಾಡುವಂತಹ ಪ್ರತಿ ಕೆಲಸದಲ್ಲೂ ಅಡೆತಡೆಗಳನ್ನ ಎದುರಿಸ್ತಾ ಇದ್ರೆ ಭಾನುವಾರದ ದಿನ ಅರಳಿ ಮರದ ಬಳಿ ಹೋಗಿ ಅರಳಿ ಮರದ ಎಲೆಯೊಂದನ್ನ ತಗೊಂಡು ಅದನ್ನ ಸ್ವಚ್ಛ ನೀರಿನಿಂದ ತೊಳಿಬೇಕು. ಆ ನಂತರ ಆ ಎಲೆಯ ಮೇಲೆ ನಿಮ್ಮ ಸಮಸ್ಯೆ ಏನು ಅನ್ನೋದನ್ನ ಬರೆದು ನದಿಯ ನೀರಲ್ಲಿ ಬಿಟ್ಟುಬಿಡಬೇಕು. ಆಗ ನೋಡಿ ನಿಮ್ಮ ಸಮಸ್ಯೆಗೆ ಹೇಗೆ ಪರಿಹಾರ ಸಿಗುವಂತಾಗುತ್ತೆ ಅಂತ. ಅದೇ ರೀತಿ ನಿಮ್ಮ ವ್ಯವಹಾರದಲ್ಲಿ ಪ್ರಗತಿ ಇಲ್ಲ, ಯಾವುದೇ ಕೆಲಸದಲ್ಲಿ ಯಶಸ್ವಿ ಇಲ್ಲ, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಫಲಿತಾಂಶ ಮಾತ್ರ ಸೊನ್ನೆ ಅಂತ ನಿಮಗನಿಸ್ತಾ ಇದ್ರೆ ಅರಳಿ ಮರಕ್ಕೆ ಅರಿಶಿನ ಮತ್ತು ಕೇಸರಿಯನ್ನ ಅರ್ಪಿಸಿ. ಇದು ನಿಮ್ಮ ವ್ಯವಹಾರದಲ್ಲಿ ಇನ್ನಷ್ಟು ಪ್ರಗತಿ ಸಿಗುವಂತೆ ಮಾಡುತ್ತೆ. ಇದ್ರ ಜೊತೆ ಇನ್ನೊಂದು ಪರಿಹಾರ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮನೇಲಿ ನಿರಂತರ ಜಗಳ, ಮನಸ್ತಾಪ, ಗಂಡ ಹೆಂಡತಿ ನಡುವೆ ನಿಲ್ಲದ ಕಲಹ ಏನಾದ್ರೂ ಇದ್ರೆ ಅರಳಿ ಮರದ ಕೆಳಗಡೆ ತುಪ್ಪದ ದೀಪವನ್ನ ಹಚ್ಚಬೇಕು ಮತ್ತು ವಿಷ್ಣುವಿನ ಪ್ರಾರ್ಥನೆ ಮಾಡಬೇಕು. ಇದರಿಂದ ಮನೆಯಲ್ಲಿರುವಂತಹ ಭಿನ್ನಾಭಿಪ್ರಾಯಗಳು ದೂರವಾಗೋದಲ್ಲದೆ ಸದಾ ಸುಖ, ಶಾಂತಿ, ನೆಮ್ಮದಿ ಇರುವಂತೆ ಮಾಡುತ್ತೆ. ಇದೇ ರೀತಿ ಜ್ಯೋತಿಷ ಶಾಸ್ತ್ರದಲ್ಲಿ ಅರಳಿ ಮರದ ಮೂಲಕ ಹೇಗೆ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ವ್ಯಕ್ತಿಯ ರೋಗ ಹೇಗೆ ಗುಣಪಡಿಸಬಹುದು ಅನ್ನೋದಕ್ಕೂ ಕೂಡ ಪರಿಹಾರ ಹೇಳಲಾಗಿದೆ. ರಾತ್ರಿ ಮಲಗುವಾಗ ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ವ್ಯಕ್ತಿಯ ದಿಂಬಿನ ಕೆಳಗೆ ಅರಳಿ ಮರದ ಬೇರಿನ ತುಂಡನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿಯ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆಯಾಗ್ತಾ ಹೋಗುತ್ತೆ. ಕಥೆ ಪುರಾಣಗಳ ಅನುಸಾರ ಈ ಅರಳಿ ಮರವನ್ನ ಶನಿವಾರದಂದು ಪೂಜಿಸಿದ್ರೆ ಅತಿ ಉತ್ತಮ. ಕಾರಣ, ಈ ದಿನ ಅರಳಿ ಮರದಲ್ಲಿ ಲಕ್ಷ್ಮೀದೇವಿ ವಾಸ ಮಾಡ್ತಾಳಂತೆ. ಹಾಗೇನೆ ಈ ದಿನ ಪೂಜೆ ಮಾಡಿದ್ರೆ ರಾಮ ಪರಮ ಭಕ್ತ ಹನುಮಂತನು ಕೂಡ ಪ್ರಸನ್ನನಾಗ್ಬಿಡ್ತಾನಂತೆ. ಅದಕ್ಕೇನೆ ಶನಿವಾರದಂದು ಸೂರ್ಯ ಮುಳುಗೋ ಸಮಯದಲ್ಲಿ ಮೊದಲಿಗೆ ಹಿಟ್ಟಿನ ಹಣತೆಯೊಂದನ್ನ ಮಾಡಿಕೊಂಡು ಅದಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಿ ಅರಳಿ ಮರದ ಕೆಳಗಡೆ ದೀಪ ಹಚ್ಚಿಡ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಕೂಡ ಈಡೇರುತ್ತವೆ. ಶನಿವಾರದಂದು ಹನ್ನೊಂದು ಅರಳಿ ಮರದ ಎಲೆಯನ್ನ ತಗೊಂಡು ಅದಕ್ಕೆ ಮೇಲೆ ಹನುಮಂತನಿಗೆ ಹಚ್ಚಲಾಗುವ ಕೇಸರಿ ಬಣ್ಣದ ಸಿಂಧೂರವನ್ನ ಹಚ್ಚಬೇಕು. ಅದೇ ಎಲೆಗೆ ಮಲ್ಲಿಗೆ ಹೂವಿನ ಎಣ್ಣೆಯನ್ನ ಹಚ್ಚಿ ಶ್ರೀರಾಮ ಅಂತ ಬರಿಬೇಕು. ಹೀಗೆ ಮಾಡಿದ ನಂತರ ಅದಕ್ಕೆ ಹಾರದ ರೂಪ ಕೊಟ್ಟು ಹನುಮಂತನಿಗೆ ಅರ್ಪಿಸಿ. ಆಗ ನೋಡಿ, ನಿಮ್ಮ ಎಲ್ಲ ಕಷ್ಟಗಳು ನೋಡ ನೋಡುತ್ತಿದ್ದಂತೆಯೇ ಹೇಗೆ ದೂರವಾಗ್ಬಿಡುತ್ತೆ ಅಂತ. ಇಷ್ಟೆಲ್ಲ ಪವಾಡಮಯ ಶಕ್ತಿ ಇರೋದ್ರಿಂದಲೇ ಅರಳಿ ಮರಕ್ಕೆ ಪವಾಡ ಮರ ಅಂತ ಹೇಳಲಾಗೋದು. ನೀವು ಕೂಡ ಏನಾದ್ರೂ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಈ ಉಪಾಯವನ್ನ ತಪ್ಪದೆ ಪಾಲಿಸಿ. ಆ ಭಗವಂತ ನಿಮ್ಮ ಮೇಲೂ ಕೂಡ ಕೃಪೆ ತೋರ್ಸೇ ತೋರಿಸ್ತಾನೆ.